ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha creative Navodaya coaching centre registered Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಹಿ ಸುದ್ದಿನ ತಗೊಂಡು ಬಂದಿದ್ದೀನಿ. ಅದೇನು ಸಿಹಿ ಸುದ್ದಿ ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ, Shikshanave Shakti ಸಂಸ್ಥೆಯ ವತಿಯಿಂದ ಮೂರನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ ಮತ್ತು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸಿಗೆ ಬಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ನವೋದಯ ಆನ್ಲೈನ್ ಕೋಚಿಂಗ್ ಲಭ್ಯ ಇರುತ್ತೆ. ಈ ನವೋದಯ ಆನ್ಲೈನ್ ಕೋಚಿಂಗ್ ಬೇಕು ಅಂದರೆ ನೀವು ಯೂಟ್ಯೂಬಿಗೆ ಹೋಗಿ ಯೂಟ್ಯೂಬಲ್ಲಿ Shikshanave Shakti Shivamogga ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ನಾನೀಗ ಆಲ್ರೆಡಿ ಹೇಳಿದೆ ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು. ಏನದು ಸಿಹಿ ಸುದ್ದಿ ಅಂತಂದರೆ, ಈಗಿನ ಒಂದು ಯುಗಮಾನದಲ್ಲಿ ಮಕ್ಕಳಿಗೆ ಶಿಕ್ಷಣನ ಕೊಡಿಸೋದು ತುಂಬ ದೊಡ್ಡ ಚಾಲೆಂಜ್ ಆಗಿದೆ. ಇದೆಲ್ಲದರ ಜೊತೆಗೆ ಮನೆಯಲ್ಲಿನ ಕೆಲವೊಂದು ಆರ್ಥಿಕ ಸಮಸ್ಯೆಗಳು, ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಮನೆಯಲ್ಲಿ, ಜೊತೆಗೆ ಬಡತನ, ಈ ಕಾರ್ಮಿಕರ ಮಕ್ಕಳು ಕೂಡ ಸರಿಯಾಗಿ ಶಿಕ್ಷಣ ಸಿಗ್ತಾ ಇರೋದಿಲ್ಲ. ರೀಸನ್, ಕಾರ್ಮಿಕರು ಇವತ್ತಿಗೆ ಇವತ್ತೊಂದು ಕಡೆ ಕೆಲಸ ಇದ್ದರೆ ನಾಳೆ ಇನ್ನೊಂದು ಕಡೆ ಕೆಲಸ ಇರುತ್ತೆ. ಜೊತೆಗೆ ಅಲೆಮಾರಿ ಕುಟುಂಬದವರು ಅವರು ಪದೇ ಪದೇ ಗುಳೆ ಹೋಗ್ತಾ ಇರ್ತಾರೆ, ಒಂದು ಜಾಗ ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ತಾ ಇರ್ತಾರೆ. ಇದೆಲ್ಲ ನಾನಾ ಕಾರಣಗಳಿಂದ ಈ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿರ್ತಾರೆ. ಇದ್ರ ಜೊತೆಗೆ ನಮ್ಮ ಸಂಸ್ಥೆಯಿಂದ ನವೋದಯ ಕೋಚಿಂಗ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಒಂದಿಷ್ಟು ಜನ ನವೋದಯಗೆ ಮೊರಾರ್ಜಿಗೆ ಸೆಲೆಕ್ಟ್ ಆಗಿರೋದಿಲ್ಲ. ಓಕೆನಾ? ಸೊ ಇವರು ಕೂಡ ಇವ್ರಿಗೆ ತಲೆಯಲ್ಲಿ ಒಂದು ಕ್ವಶನ್ ಇರುತ್ತೆ, ನಾವು ನವೋದಯಕ್ಕಾಗಲಿ ಮೊರಾರ್ಜಿಗಾಗಲಿ ಸೆಲೆಕ್ಟ್ ಆಗಲಿಲ್ಲ, ನೆಕ್ಸ್ಟ್ ಏನು ಮುಂದೇನು ಅನ್ನೋ ರೀತಿ ಕ್ವಶನ್ ಇರುತ್ತೆ. ಸೊ ನಿಮಗೆಲ್ರಿಗೂ ಕೂಡ ನಾನೊಂದು ಸಿಹಿ ಸುದ್ದಿ ಹೇಳ್ತಾ ಇದ್ದೀನಿ. ಏನದು ಸಿಹಿ ಸುದ್ದಿ ಅಂತಂದರೆ, ಸಂಗಮೇಶ್ವರ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಶಿಕಾರಿಪುರ, ದೀನಬಂಧು ವಿದ್ಯಾಪೀಠ ನಿವಾಸಿ ಕನ್ನಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕಾರಿಪುರ. ಈ ಶಾಲೆಯ ವತಿಯಿಂದ, ಇದು Shikshanave Shakti ಸಂಸ್ಥೆ ಇನ್ನೊಂದು ಅಂಗವಾಗಿದ್ದು, ರಾಜ್ಯದ ಬಡ ಹಾಗೂ ಕಾರ್ಮಿಕರ ಮಕ್ಕಳಿಗಾಗಿ ವಿನೂತನದ ಶಿಕ್ಷಣ ವ್ಯವಸ್ಥೆ ಮಾಡಿದ್ದಾರೆ. ಯಾರು ವ್ಯವಸ್ಥೆ ಮಾಡಿದ್ದಾರೆ? ಮಂಜು ಸರ್ ಅವರ ಸಾರಥ್ಯದಲ್ಲಿ. ಸೊ ಈ ಮಕ್ಕಳಿಗೆ ಒಂದು ವಿನೂತನ ಶಿಕ್ಷಣದ ವ್ಯವಸ್ಥೆ ಕಲ್ಪಿಸಲಾಗಿರುತ್ತೆ. ಇದು ಯಾರ್ಯಾರಿಗೆ ಈ ಶಿಕ್ಷಣದ ವ್ಯವಸ್ಥೆ ಇರುತ್ತೆ ಅಂತಂದ್ರೆ, ಐದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಉಚಿತ ಶಿಕ್ಷಣ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಗಂಡು ಗಂಡು ಮಕ್ಕಳು ಹಾಗೂ ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಉಚಿತ ಶಿಕ್ಷಣ ಇರುತ್ತೆ. ಹೇಗಿದು ಉಚಿತ ಶಿಕ್ಷಣ ಅಂತಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ ಯಾರ್ಯಾರೆಲ್ಲ ಈ ಥರ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಸೊ ಇವರೆಲ್ಲರೂ ಕೂಡ ಬರ್ಬೋದು. ಇವರಿಗೆ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಗಂಡು ಮಕ್ಕಳು, ಸರ್ ಇವ್ರಿಗೆ ಮಾತ್ರ ಯಾಕೆ ಯಾಕೆ ನೀವು ಯಾಕೆ ಈ ಥರ ರಿಸರ್ವೇಷನ್ ಮೂಲಕ ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ? ಸುಮಾರು ಜನ ಎಲ್ಲ ಜಾತಿ ಎಲ್ಲ ಧರ್ಮದಲ್ಲೂ ಕೂಡ ಇದ್ದಾರೆ, ನೀವು ಅವರಿಗೆಲ್ಲ ಯಾಕೆ ಕನ್ಸಿಡರ್ ಮಾಡ್ತಿಲ್ಲ, ಇವ್ರಿಗೆ ಮಾತ್ರ ಯಾಕೆ ಅಂತ ಕೇಳೋದಾದರೆ, ನಮ್ಮ ಶಾಲೆಯ ಪಕ್ಕದಲ್ಲೇನೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಗಂಡು ಮಕ್ಕಳ ಸರ್ಕಾರಿ ವಸತಿ ನಿಲಯವಿದ್ದು, ಐದನೇ ತರಗತಿಯಿಂದ ಹತ್ತನೇ ತರಗತಿ ಮಕ್ಕಳು ಅಲ್ಲಿ ವಸತಿ ನಿಲಯದ ಅವಕಾಶನ ಪಡ್ಕೋಬೋದಾಗಿರುತ್ತೆ ಗಂಡು ಮಕ್ಕಳು. ಓಕೆ, ನೆಕ್ಸ್ಟು ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳು. ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳು ಅಂದರೆ ಯಾರ್ಯಾರು ಬರ್ತಾರೆ ಅಂತಂದರೆ, Muslims, Christians, Jains, Buddhist, so ಇವರೆಲ್ಲರೂ ಕೂಡ ಅಲ್ಪಸಂಖ್ಯಾತ ಒಂದು ವರ್ಗದಡಿಯಲ್ಲಿ ಬರ್ತಾರೆ. ಸೊ ಈ ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳ ವಸತಿ ನಿಲಯನೂ ಕೂಡ ನಮ್ಮ ಶಾಲೆಯ ಪಕ್ಕದಲ್ಲಿ ಇದ್ದು, ಸೊ ಇವರಿಗೆಲ್ರಿಗೂ ಸರ್ಕಾರದಿಂದನೇ ಉಚಿತ ಊಟ ವಸತಿಯ ಸೌಕರ್ಯವಿದ್ದು, ಇಂತಹ ಮಕ್ಕಳಿಗೆ ಇವು ಹಾಸ್ಟೆಲ್ ಪಕ್ಕದಲ್ಲಿರೋದ್ರಿಂದ ಇಂತಹ ಮಕ್ಕಳಿಗೆ ಮಾತ್ರ ನಾವೇನು ಮಾಡ್ತಾ ಇದ್ದೀವಿ, ಸೊ ಹಾಸ್ಟೆಲ್ ವ್ಯವಸ್ಥೆಯ ಮೂಲಕ ಉಚಿತ ಶಿಕ್ಷಣದ ವ್ಯವಸ್ಥೆನ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಸರ್ ಹಾಗಾದರೆ ಇಲ್ಲಿ ಲೋಕಲ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಇಲ್ಲಿ ಹತ್ತಿರದ ಸ್ಟೂಡೆಂಟ್ಸ್ಗಳಿಗೆ ಯಾವ ಥರ ಇರುತ್ತೆ ವ್ಯವಸ್ಥೆ ಅಂತ ನೀವು ಕೇಳ್ತಾ ಹೋಗೋದಾದರೆ, ಶಿಕಾರಿಪುರ ತಾಲೂಕಿನ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ, ಯಾರಿಗೆಲ್ಲ ಈ ಥರದ ವ್ಯವಸ್ಥೆ ಬೇಕಾಗಿರುತ್ತೆ, ನೀವೆಲ್ಲರೂ ಕೂಡ ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವೆಲ್ಲರೂ ಕೂಡ ಈ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆನ ಪಡ್ಕೋಬೋದಾಗಿರುತ್ತೆ. ಯಾರು ಶಿಕಾರಿಪುರ ತಾಲೂಕಿನ ಸ್ಥಳೀಯ ವಿದ್ಯಾರ್ಥಿಗಳು ಮಾತ್ರ, ಓಕೆನಾ? ಸೊ ಇದು ಹೊರಗಡೆ ರಾಜ್ಯಾದ್ಯಂತ ಶಿಕಾರಿಪುರ ಶಿವಮೊಗ್ಗ ಜಿಲ್ಲೆ ಬಿಟ್ಟು ಯಾರಿಗೆ ಡೈಲಿ ಅಪ್ ಅಂಡ್ ಡೌನ್ ಮಾಡೋಕ್ಕಾಗಲ್ಲ, ಸ್ಕೂಲಿಗೆ ಬರೋಕ್ಕಾಗಲ್ಲ, ಹಾಸ್ಟೆಲ್ ಫೆಸಿಲಿಟಿ ಯಾರಿಗೆ ಬೇಕಾಗಿರುತ್ತೆ ಅವರಿಗೆ ಈ ಒಂದು ವ್ಯವಸ್ಥೆನ ಹೇಳಿದ್ದೀವಿ ನಾವು. ಸೊ ಇಲ್ಲಿ ಯಾರ್ಯಾರೆಲ್ಲ ಪಡಿಬೋದು ಸರ್ ಅಂತಂದರೆ ಫೋರ್ತ್, ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಯಾರು ಈ ಒಂದು ತರಗತಿಗಳನ್ನ ಪಾಸ್ ಆಗಿರ್ತಾರೆ ಇವರು ಒಂದು ಈ ಒಂದು ವ್ಯವಸ್ಥೆನ ಪಡ್ಕೊ ಪಡ್ಕೋಬೋದಾಗಿರುತ್ತೆ. ಸೊ ಹಾಗಾದರೆ ಇವ್ರಿಗೆ ಹೇಗೆ ಅಡ್ಮಿಷನ್ಸ್ ಎಲ್ಲ ಹೇಗೆ ಮಾಡ್ತಾರೆ ಏನು ಅಂತ ನೀವು ಕೇಳೋದಾದರೆ, ಈ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಅಂದರೆ ಈ ದೀನಬಂಧು ಶಾಲೆ ಅಡಿಯಲ್ಲಿ ಒಂದು ಪ್ರವೇಶ ಪರೀಕ್ಷೆನ ಏರ್ಪಡಿಸಲಾಗಿರುತ್ತೆ. ಈ ಪ್ರವೇಶ ಪರೀಕ್ಷೆಯಲ್ಲಿ ಸೆಲೆಕ್ಟ್ ಆದಂತಹ ಮಕ್ಕಳಿಗೆ ಈ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಲಿಮಿಟೆಡ್ ಸೀಟ್ಸ್ ಕೂಡ ಇದೆ. ಎಷ್ಟು? ನೂರು ಸೀಟ್ ಮಾತ್ರ. ಸೊ ಈ ನೂರು ಸೀಟ್ ಮಾತ್ರ ಇರುತ್ತೆ. ನೀವೇನು ಮಾಡಬೇಕಾಗಿರುತ್ತೆ, ಸೊ ಈ ಒಂದು ಪ್ರವೇಶ ಪರೀಕ್ಷೆನ ಬರೆದು ನೀವು ಸೆಲೆಕ್ಟ್ ಆಗಿ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆನ ಪಡ್ಕೋಬೋದಾಗಿರುತ್ತೆ. ಬರೀ ಉಚಿತ ಶಿಕ್ಷಣ ಅಂತಂದರೆ ನೀವು ಒಂದು ಗಮನದಲ್ಲಿ ಇಟ್ಕೊಂಡು ಫ್ರೀ ಅನಿಸುತ್ತೆ ಏನೋ ಅಂತ ನೀವು ಯಾವುದೇ ಕಾರಣಕ್ಕೂ ಆ ಥರ ತಿಳ್ಕೊಳಕ್ಕೆ ಹೋಗಬೇಡಿ. ಉಚಿತ ಶಿಕ್ಷಣ ತುಂಬ ಅತ್ಯುತ್ತಮ ಗುಣಮಟ್ಟದ ಕನ್ನಡ ಮಾಧ್ಯಮದ ಶಿಕ್ಷಣನ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಸೊ ಹಾಗಾದರೆ ಈ ಪ್ರವೇಶ ಪರೀಕ್ಷೆಗೆ ಹೇಗೆ ಬರಿಬೇಕು ಏನು ಅಂತಂದರೆ, ಈ ಪ್ರವೇಶ ಪರೀಕ್ಷೆಗೆ ಒಂದು ನೋಂದಣಿ ಮಾಡ್ಕೋಬೇಕಾಗಿರುತ್ತೆ. ನೋಂದಣಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಬೇಕು ನೀವು ಅಂತಂದರೆ, ಇಲ್ಲಿ ನಂಬರ್ ಕೊಡ್ತೀನಿ ನಾನು ನಿಮಗೆ. ಪ್ರವೇಶ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡು ನೀವು ಬಂದು ಪ್ರವೇಶ ಪರೀಕ್ಷೆ ಬರಿಬೇಕಾಗಿರುತ್ತೆ. ಸೊ ಇಲ್ಲಿ ಇರ್ತಕ್ಕಂತಹ number nine five nine one four nine two four nine six, nine double four eight zero double three double six two, nine double eight zero four nine six one zero seven ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ನೀವು ಪ್ರವೇಶ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಿಸಿ ಬಂದು ಎಕ್ಸಾಮ್ ಬರಿಬೋದು. ಇನ್ ಕೇಸ್ ಏನಾದರೂ ಇವರು ಬ್ಯುಸಿ ಸ್ಕೆಡ್ಯೂಲಲ್ಲಿ ನಿಮಗೆ ರೆಸ್ಪಾನ್ಸ್ ಸಿಗಲಿಲ್ಲ, ಕಾಲ್ ಎತ್ತಲಿಲ್ಲ ಅಥವಾ ನಿಮಗೇನು ಮಾಹಿತಿ ಸಿಗಲಿಲ್ಲ ಅಂತಂದರೆ ನೀವೇನು ವರಿ ಮಾಡ್ಕೋಬೇಡಿ. ಇದೇ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು ಅಥವಾ ವಿದ್ಯಾರ್ಥಿಯ ಹೆಸರು, ನಿಮ್ಮ ಊರು ಇದಿಷ್ಟನ್ನ ಕಮೆಂಟ್ ಮಾಡಿದರೆ ಸಾಕು, ನಾವು ಅದನ್ನೇ ರಿಜಿಸ್ಟ್ರೇಷನ್ ಅಂತ ಕನ್ಸಿಡರ್ ಮಾಡಿ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತೀವಿ. ಎಕ್ಸಾಮ್ ಯಾವಾಗಿರುತ್ತೆ ಅಂತ ಕೇಳೋದಾದ್ರೆ, ಎಕ್ಸಾಮ್ ದಿನಾಂಕ, ಪರೀಕ್ಷೆ ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮ್ ನಡೆಯುತ್ತೆ. ಎಕ್ಸಾಮ್ ಸ್ಥಳ ಸರ್ ನಾವು ಎಲ್ಲಿ ಬಂದು ಎಕ್ಸಾಮ್ ಬರೀಬೇಕು, ಪ್ರವೇಶ ಪರೀಕ್ಷೆ ಎಲ್ಲಿ ನಡೆಯುತ್ತೆ ಅಂತಂದ್ರೆ ಸ್ಥಳ ದೀನಬಂಧು ವಿದ್ಯಾಪೀಠ, ಕೋರ್ಟ್ ಹತ್ತಿರ, ಶಿಕಾರಿಪುರ. ಸೊ ಈ ಒಂದು ಸ್ಥಳದಲ್ಲಿ ಎಕ್ಸಾಮ್ ನಡೆಯುತ್ತೆ. ಐದನೇ ತರಗತಿಗೆ ದಾಖಲಾದ ಮಕ್ಕಳಿಗೆ Shikshanave Shakti Shivamogga ಇವರ ವತಿಯಿಂದ ಮೊರಾರ್ಜಿ ತರಬೇತಿ ಉಚಿತವಾಗಿ ನೀಡಲಾಗುವುದು.
ಜೊತೆಗೆ ಸುಮಾರು ಜನ ನೀವೇನು ವಿಡಿಯೋ ನೋಡ್ತಾ ಇದ್ದೀರಾ, ಒಂದಿಷ್ಟು ಜನ ನೀವು ಆರ್ಥಿಕವಾಗಿ ಸಬಲರಾಗಿದ್ದು ನಿಮ್ಮ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ಒಳ್ಳೆ ರೀತಿಯಾದಂಥ ಎಜುಕೇಷನ್ ನಿಮಗೆ ಸಿಗ್ತಾ ಇದ್ದು, ನಿಮ್ಮ ಅಕ್ಕಪಕ್ಕದಲ್ಲಿ ನಿನ್ ನಿಮ್ಮ ನೆರೆಹೊರೆಯಲ್ಲಿ ಯಾರಾದರೂ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದು ಶಿಕ್ಷಣನ ಪಡೀಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದರೆ ನೀವು ಈ ಒಂದು ವಿಡಿಯೋದ ಇನ್ಫಾರ್ಮೇಷನ್ ನೀವು ಅವರಿಗೆ ಶೇರ್ ಮಾಡೋದ್ರ ಮೂಲಕ, ಅವರಿಗೊಂದು ಮಾಹಿತಿನ ಕೊಡೋದ್ರ ಮೂಲಕ ನೀವು ಕೂಡ ಈ ಒಂದು ಒಳ್ಳೆ ಕಾರ್ಯದಲ್ಲಿ ಕೈ ಜೋಡಿಸ್ದಂಗಾಗುತ್ತೆ, ನೀವು ಕೂಡ ಅವರಿಗೆ ಹೆಲ್ಪ್ ಮಾಡ್ದಂಗಾಗುತ್ತೆ, ನೀವು ಕೂಡ ಅವ್ರನ್ನ ಇಲ್ಲಿಗೆ ಕರೆ ತಂದು ಅವರಿಗೆ ಒಂದು ಎಕ್ಸಾಮ್ ಬರ್ಸಿ ನೀವು ಅವರಿಗೆ ಒಂದು ಉಚಿತ ಶಿಕ್ಷಣ ಸಿಗೋ ಥರ ಮಾಡ್ಬೋದಾಗಿರುತ್ತೆ. ಜೊತೆಗೆ ಸರ್, ಇದು ಪ್ರವೇಶ ಪರೀಕ್ಷೆ ಏನಕ್ಕೆ ಯಾಕೆ ಅಂತ ಕೇಳೋದಾದರೆ, ನೀವು ಪ್ರವೇಶ ಪರೀಕ್ಷೆ ಬರೆಸಲಿಕ್ಕೆ ನೀವು ನಿಮ್ಮ ಮಕ್ಕಳನ್ನ ಇಲ್ಲಿಗೆ ನಮ್ಮ ಶಾಲೆ ಕರ್ಕೊಂಡು ಬಂದಾಗ ನಾವು ಇಲ್ಲಿ ಶಾಲೆಯಲ್ಲಿರ್ತಕ್ಕಂತಹ ಎಜುಕೇಷನ್ ಆಗಿರ್ಬೋದು, ಇಲ್ಲಿ ಪರಿಸರ ಯಾವ ರೀತಿ ಇದೆ, ವ್ಯವಸ್ಥೆ ಯಾವ ರೀತಿ ಇದೆ, ಇದೆಲ್ಲದೂ ಕೂಡ ಸಂಪೂರ್ಣವಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ನಮಗೂ ನಿಮಗೂ ಒಂದು ಒಳ್ಳೆ ರೀತಿಯಾದಂತಹ ಭೇಟಿ ಆಗುತ್ತೆ. ಸೊ ಇದೆಲ್ಲ ಕಾರಣದಿಂದ ನಾವು ಈ ಒಂದು ಪ್ರವೇಶ ಪರೀಕ್ಷೆನ ಹಮ್ಮಿಕೊಂಡಿರ್ತೀವಿ. ಜೊತೆಗೆ ಸರ್, ಬರೀ ಕನ್ನಡ ಮಾಧ್ಯಮ ಮಾತ್ರನಾ ಅಂತ ನೆಕ್ಸ್ಟ್ ನಿಮ್ಮ ಕ್ವಶನ್ ಆಗಿದ್ರೆ, ಎರಡು ಸಾವಿರದ ಇಪ್ಪತ್ತಾರು ಜೂನ್ನಿಂದ I C S C ಶಾಲೆನೂ ಕೂಡ ಸ ಓಪನ್ ಆಗ್ತಾ ಇದ್ದು, ಇದರೆಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋಗಳಲ್ಲಿ ಮಂಜು ಸರ್ ಅವರು ನಿಮಗೆ ಕೊಡಲ ಕೊಡಲಿದ್ದಾರೆ. ಸೊ ಇದೆಲ್ಲದರ ಈ ಒಂದು ವ್ಯವಸ್ಥೆನ ನೀವು ತುಂಬ ಸದುಪಯೋಗ ಪಡಿಸ್ಕೊಂಡು ಸೊ ಒಳ್ಳೆ ಶಿಕ್ಷಣನ ನಾವೇನು ಮಾಡ್ತಾ ಹೋಗೋಣ, ಸಮಾಜಕ್ಕೆ ಕೊಡ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಇದೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂತಹ ಮಾಹಿತಿ ಇದರಲ್ಲಿರೋದ್ರಿಂದ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಬೇರೆ ಇನ್ಫಾರ್ಮೇಷನ್ ಒಟ್ಟಿಗೆ ನಿಮ್ಮ ಎದುರುಗಡೆ ಸಿಗ್ತೀನಿ. Until then, take care, bye.